ಹಾಯ್ ಹಲೋ ನಮಸ್ತೆ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ಉದ್ದಿನ ವಡೆಯನ್ನು ಹೇಗೆ ಮಾಡೋದು ಮತ್ತು ಅದ್ರ ಜೊತೆಗೆ ಕಾಯಿ ಚಟ್ನಿನ ಹೇಗೆ ಮಾಡೋದು ಅನ್ನೋದನ್ನ ತೋರಿಸ್ಕೊಡ್ತೀನಿ. ನೋಡಿ, ಮೊದಲಿಗೆ ನಾನು ಉದ್ದಿನ ಬೇಳೆನ ಎರಡು ಲೋಟದಷ್ಟು ನೆನೆ ಹಾಕಿದ್ದೆ. ಎರಡು ತಾಸು ನೆಂದರೆ ಚೆನ್ನಾಗಿ ಬರ್ತವೆ. ಅದ್ರ ಜೊತೆಗೆ ಕಾಳು ಮೆಣಸನ್ನು ಕೂಡ ಸ್ವಲ್ಪ ಪ್ರಮಾಣದಲ್ಲಿ ನೆನೆ ಹಾಕಿದ್ದೆ. ಎರಡು ತಾಸು ಆದಮೇಲೆ ನಾನು ಇದನ್ನು ರುಬ್ಕೊಂಡಿದ್ದೀನಿ ಈ ಹದಕ್ಕೆ. ನೋಡಿ, ರುಬ್ಕೋವಾಗ ನಾವು ನೀರು ಹಾಕ್ಕೋಬಾರ್ದು. ರುಬ್ಬುವಾಗ ಕೈಯಲ್ಲೇ ನೀರು ಸ್ವಲ್ಪ ಎದ್ದು ಬಿಟ್ಟು ಈ ರೀತಿ ಡಿಪ್ ಮಾಡ್ಕೋಬೇಕು ಅಷ್ಟೇ. ನೀರು ಹಾಕಿದರೆ ಅದು ತೆಳುವಾಗುತ್ತೆ, ಹಾಗಾಗಿ ಅದು ರೌಂಡ್ ಮಾಡಲಿಕ್ಕೆ ಬರೋದಿಲ್ಲ. ನೀರಲ್ಲಿ ಕೈನ ಅದ್ದಿ ಅದ್ದಿ ಅದಕ್ಕೆ ನಾವು ಹಿಟ್ಟಿಗೆ ಸ್ವಲ್ಪ ಡಿಪ್ ಮಾಡೋದ್ರಿಂದ ಅದು ಚೆನ್ನಾಗಿ ತಿರುಗುತ್ತೆ. ಆಮೇಲೆ ಚೆನ್ನಾಗಿ ಮಿಕ್ಸಿ ಆಗುತ್ತೆ, ನುಣ್ಣಗಾಗುತ್ತೆ. ನುಣ್ಣಗಾಗೋವರೆಗೂ ನಾವು ಮಿಕ್ಸಿ ಮಾಡ್ಕೊಳ್ಳೋದ್ರಿಂದ ಉದ್ದಿನವಡೆ ಚೆನ್ನಾಗಿ ಬರುತ್ತೆ, ಕರಿಯುವಾಗ ಕ್ರಿಸ್ಪಿಯಾಗಿ ಬರುತ್ತೆ. ಈ ಹದಕ್ಕೆ ನಾನು ರುಬ್ಕೊಂಡಿದ್ದೀನಿ. ಇದಕ್ಕೆ ರುಬ್ಬುವಾಗ ಮಸಾಲೆ ಏನೇನು ಹಾಕ್ಕೋಬೇಕು ನೆಕ್ಸ್ಟ್ ಕರಿಯುವಾಗ ಅಂದರೆ ಹಸಿಮೆಣಸಿಕಾಯಿ ಮತ್ತು ಈರುಳ್ಳಿ, ಕರಿಬೇವು ಮತ್ತು ಸಣ್ಣಗೆ ಹೆಚ್ಚಿದಂಥ ಕೊಬ್ಬರಿ ತೊಗೊಂಡಿದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು. ಫಸ್ಟಿಗೆ ನಾನು ಏನು ಮಾಡ್ತಾಯಿದ್ದೀನಿ, ರು ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಬೀಟ್ ಮಾಡ್ಕೋಬೇಕು ಈ ಥರ. ನೋಡಿ, ನಿಮಗೆ ಗೊತ್ತಾಗ್ತಿದೆ ಯಾವ ಹದಕ್ಕಿದೆ ಹಿಟ್ಟು ಅಂತಂದೇಳಿ. ಈ ರೀತಿಯಾಗಿ ನೀಟಾಗಿ ಚೆನ್ನಾಗಿ ಬೀಟ್ ಮಾಡ್ಕೊಂಡಾಗ ಏನಾಗುತ್ತೆ, ಉಪ್ಪು ಹಾಕ್ಕೊಂಡು ಅದು ಸ್ವಲ್ಪ ಉಬ್ಬುತ್ತೆ ಹಿಟ್ಟು, ಬಫ್ ಥರ ನಮಗೆ ಗೊತ್ತಾಗುತ್ತೆ ಅದು ಯಾವ ರೀತಿಯಾಗಿ ಬರುತ್ತೆ ಅಂತ. ಅಂದರೆ ನೋಡಿದರೆ ಗೊತ್ತಾಗಲ್ಲ, ಅದನ್ನು ನಾವು ನೀಟಾಗಿ ಬೀಟ್ ಮಾಡ್ಕೋಬೇಕಾದ್ರೆ ಅದು ಚೆನ್ನಾಗಿ ಸ್ವಲ್ಪ ಉಬ್ಕೊಂಡು ಬರುತ್ತೆ ಹಿಟ್ಟು. ಆ ಹದಕ್ಕೆ ಬರೋವರೆಗೂ ಸ್ವಲ್ಪ ನಾವು ಈ ರೀತಿಯಾಗಿ ಬೀಟ್ ಮಾಡ್ಕೋಬೇಕು. ಅದು ಕರೆಕ್ಟ್ ಹದಕ್ಕೆ ಬಂದಿದೆ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ ಅಂದರೆ, ಒಂದು ಬೌಲಲ್ಲಿ ನೀರು ತೊಗೋಬೇಕು. ನೀರು ತೊಗೊಂಡ್ಬಿಟ್ಟು ಹಿಟ್ಟನ್ನು ಸ್ವಲ್ಪ ಅದರ ಮೇಲೆ ಹಾಕಬೇಕು. ಆ ನೀರಲ್ಲಿ ಹಿಟ್ಟು ತೇಲಿ ಬರುತ್ತೆ, ಆಗ ಅದು ಕರೆಕ್ಟಾಗಿ ಹದಕ್ಕೆ ಬಂದಿದೆ ಅಂಥೇಳಿ. ನೋಡಿ, ನಾನು ಈ ರೀತಿಯಾಗಿ ರೌಂಡಕ್ಕೆ ಬೀಟ್ ಮಾಡ್ತಾಯಿದ್ದೀನಿ. ಇಲ್ಲಿ ಬೌಲಿಗೆ ನೀರು ತೊಗೊಂಡಿದ್ದೀನಿ ನೋಡಿ, ನಾನು ಆವಾಗಲೇ ಹೇಳಿದ್ನಲ್ಲ. ಈ ರೀತಿಯಾಗಿ ನೀರಲ್ಲಿ ಹಿಟ್ಟು ತೇಲಿ ಬರುತ್ತೆ, ಮುಳುಗೋದಿಲ್ಲ. ಆಮೇಲೆ ನಾನೇನು ಹೆಚ್ಕೊಂಡಿದ್ನಲ್ಲ ಸಣ್ಣಗೆ ಹೆಚ್ಚಿದಂಥ ಈರುಳ್ಳಿ, ಮೆಣಸಿನ್ಕಾಯಿ, ಕರಿಬೇವು ಎಲ್ಲ ಹಾಕ್ಕೊಂಡ್ಬಿಟ್ಟು ಕೊಬ್ಬರಿನೂ ಹಾಕ್ಕೊಡ್ತಾ ಇದ್ದೀನಿ. ಈ ರೀತಿಯಾಗಿ ಕೈಯಲ್ಲೇ ನಾನು ರೌಂಡ್ ಮಾಡಿ ಹಾಕ್ತಾಯಿದ್ದೀನಿ. ಮೊದಲು ನಾವು ಕಪ್ಪಿಗೆ ಬಟ್ಟೆ ಕಟ್ಕೊಂಡೆಲ್ಲ ಮಾಡ್ತಾಯಿದ್ವಿ. ನನ್ನ ಕೋ ಸಿಸ್ಟರ್ ತೋರಿಸಿದ್ಲು ಅರ್ಚನಾ, ಈ ಕೈಯಲ್ಲೇ ಈ ಥರ ಈ ರೀತಿಯಾಗಿ ನೀರನ್ನ ಕೈಗೆ ಎದ್ಕೊಂಡ್ಬಿಟ್ಟು ಹಿಟ್ಟು ತೊಗೊಂಡ್ರೆ ಕೈ ಹಿಡಿಯಲ್ಲ, ಆಮೇಲೆ ಮತ್ತೆ ರೌಂಡ್ ಮಾಡಿ ನಾವು ಕರಿಯೋದಕ್ಕೆ ಬಿಡ್ಬೋದು ಅಂತ ಹೇಳಿದ್ಲು. ಸೊ ಆವಾಗಿಂದ ನಾನು ಇದೇ ಪ್ರೊಸೀಜರ್ನೇ ಫಾಲೋ ಮಾಡ್ತಾಯಿದ್ದೀನಿ. ಇದಕ್ಕೂ ಮೊದಲು ನಾನು ಉದ್ದಿನವಡೆ ಮಾಡಬೇಕಾದ್ರೆ ಒಂದು ಲೋಟಕ್ಕೆ ಬಟ್ಟೆ ಕಟ್ಕೊಂಡು ಅದನ್ನು ಒದ್ದೆ ಮಾಡ್ಕೊಂಡಿರ್ತಿದ್ದೆ. ಸೊ ಅದ್ರ ಮೇಲೆ ಹಿಟ್ಟನ್ನು ಹಾಕ್ಕೊಂಡು ರೌಂಡ್ ಮಾಡಿ ಎಣ್ಣೆ ಒಳಗಡೆ ಬಿಡ್ತಾಯಿದ್ದೆ. ಅದಕ್ಕೆ ಕಂಪೇರ್ ಮಾಡಿದರೆ ಇದು ಕೈಯಲ್ಲೇ ನಾವು ನೀರು ಎತ್ಕೊಂಡು ತೊಗೊಂಡು ಹೋಲ್ ಮಾಡಿಕೊಂಡು ನೀರು ಎಣ್ಣೆ ಬಿಡೋದು ತುಂಬ ಸುಲಭ ಅನಿಸುತ್ತೆ.
ಆಮೇಲೆ ಎಷ್ಟು ಬೇಕಾದರೂ ಮಾಡ್ಕೋಬೋದು, ಟೈಮ್ ಹಿಡಿಯೋದಿಲ್ಲ, ಟೈಮ್ ಕೂಡ ಸೇವ್ ಆಗುತ್ತೆ. ಈ ರೀತಿಯಾಗಿ ಫ್ರೈ ಮಾಡ್ಕೋಬೇಕಾದ್ರೆ ಸಿಮ್ಮಿಗೆ ಇಟ್ಕೋಬೇಕು. ಸ್ಟೀಮ್ ಜಾಸ್ತಿ ಆದರೆ ಮೇಲ್ಗಡೆ ಎಲ್ಲ ಈರುಳ್ಳಿ ಹಾಕಿರ್ತೀವಲ್ಲ, ಅದಂತೂ ಬೇಗ ಸೀದೋಗ್ಬಿಡುತ್ತೆ. ಈರುಳ್ಳಿ ಏನಕ್ಕೆ ಹಾಕ್ತೀವಿ ಅಂದರೆ ಗ್ಯಾಸ್ಟ್ರಿಕ್ ಹಾಕಬಾರ್ದು ಹಾಕಬಾರ್ದು ಅನ್ನೋ ರೀಸನ್ಗೆ ಈರುಳ್ಳಿ ಹಾಕ್ತು ಹಾಕ್ಕೊಳ್ತಾ ಇದ್ದೀನಿ. ಕೆಲವರು ಇಷ್ಟಪಡ್ದಿದ್ರೆ ಸ್ಕಿಪ್ ಮಾಡ್ಬೋದು. ಆಮೇಲೆ ನಾವು ಕರಿಯುವಾಗ ಪದೇ ಪದೇ ರೌ ರೊಟೇಟ್ ಮಾಡಬಾರ್ದು. ಒಂದು ಸರಿ ನಾವು ಎಣ್ಣೆಲಿ ಬಿಟ್ವಿ ಅಂದರೆ ಸ್ವಲ್ಪ ಒಂದು ಟೈಮ್ವರೆಗೂ ಬಿಟ್ಟು ನೆಕ್ಸ್ಟ್ ರೊಟೇಟ್ ಮಾಡಬೇಕು. ಈ ರೀತಿ ಮಾಡೋದ್ರಿಂದ ಕ್ರಿಸ್ಪಿಯಾಗಿ ಬರ್ತವೆ, ಗಟ್ಟಿಸ್ದಂಗೆ ಆಗಲ್ಲ, ತಿನ್ನುವಾಗ ಜೀಕ್ ಜೀಕ್ ಅನ್ನೋ ಭಾಸ ಆಗಲ್ಲ. ಸೊ ಇಷ್ಟು ಮಾಡಿಕೊಂಡ್ರೆ ಉದ್ದಿನವಡೆ ರೆಡಿ ಆಯಿತು. ಇದಾದ ನಂತರ ನಾನು ಕಾಯಿ ಚಟ್ನಿ ಮಾಡ್ಕೊಳ್ತಾ ಇದ್ದೀನಿ. ಕಾಯಿ ಚಟ್ನಿಗೆ ಇಲ್ಲಿ ಮೊದಲಿಗೆ ನಾನು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೆ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಪ್ರಮಾಣದಲ್ಲಿ ನೋಡಿ ತೊಗೊಳ್ಳಿ. ನಾನು ಮೀಡಿಯಮ್ ಖಾರದ ತೊಗೊಂಡಿದ್ದೆ. ಸೊ ಅದನ್ನು ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ನೀವು ಹಣ್ಣುಗಾಯಿ ಮೆಣಸಿನ್ಕಾಯಿ ಆದರೂ ತೊಗೋಬೋದು, ಹಸಿದಾದರೂ ಅಂದರೆ ಗ್ರೀನಿಶ್ ಆಗಿರೋದಾದರೂ ತೊಗೋಬೋದು. ಹಸಿಮೆಣ್ಸಿನ್ಕಾಯಿ ಫ್ರೈ ಆಗೋದ್ರೊಳಗೆ ನಾನು ಕೊಬ್ಬರಿ ತುರಿದಿಟ್ಕೊಂಡಿದ್ದೆ. ಎರಡು ಹಿಡಿಯಷ್ಟು ಕಡಲೆ ತೊಗೊಂಡಿದ್ದೀನಿ. ಆಮೇಲೆ ಕೊಬ್ಬರಿ ಆದ ನಂತರ ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದು ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಮತ್ತು ಕರಿಬೇವು ತೊಗೊಂಡಿದ್ದೀನಿ. ಹುಣಸೆಹಣ್ಣು ಚಟ್ನಿಗೆ ತುಂಬ ರುಚಿ ಕೊಡುತ್ತೆ, ಹಾಗಾಗಿ ಸ್ವಲ್ಪ ಹಾಕ್ಕೊಳ್ತೀನಿ ನಾನು. ಕಡಲೆನ ಮೊದಲಿಗೆ ನಾನು ಬೆಳ್ಳುಳ್ಳಿ ಉಪ್ಪು ಹಾಕ್ಕೊಂಡು ಸ್ವಲ್ಪ ಪೌಡ್ರ್ ಮಾಡಿಕೊಂಡೆ. ಅದಾದ ನಂತರ ಏನಿದೆಲ್ಲ ರೆಡಿ ಮಾಡ್ಕೊಂಡಿದ್ನಲ್ಲ, ಈ ಎಲ್ಲ ಐಟಮ್ಸ್ನೂ ಹಾಕ್ಕೊಂಡು ಸ್ವಲ್ಪ ತರಿ ತರಿಯಾಗಿ ರುಬ್ಕೊಂಡ್ರೆ ಚಟ್ನಿ ರೆಡಿ ಆಯಿತು. ಸಿಂಪಲ್ಲಾಗಿ ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ರೆಸಿಪಿಗಳಿವೆರಡು. ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಕೊಡಿ. ಆಗ ನಾನು ಹಾಕೋ ನೋಟಿಫಿಕೇಷನ್ ಎಲ್ಲವೂ ಕೂಡ ನಿಮಗೆ ಬಂದು ರೀಚ್ ಆಗುತ್ತೆ. ನಾನು ಇಂದಿನ ವಿಡಿಯೋದಲ್ಲಿ ಇಡ್ಲಿ ಮತ್ತು ಸಾಂಬಾರು ಹೇಗೆ ಮಾಡೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೆ. ಸೊ ಅದಕ್ಕೆ ಕಾಂಬಿನೇಷನ್ ಆಗಿ ಉದ್ದಿನವಡೆ ಮತ್ತು ಚಟ್ನಿ ಕೂಡ ನಾನಿಲ್ಲಿ ತೋರಿಸಿದ್ದೇನೆ. ಇಷ್ಟ ಆದರೆ ಲೈಕ್ ಮಾಡಿ. ಯಾರಿಗೆ ಇಡ್ಲಿ ಇಷ್ಟ, ಚ ಉದ್ದಿನವಡೆ ಇಷ್ಟ, ಸೊ ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅನ್ನೋದು ನನಗೆ ಕಮೆಂಟ್ ಮೂಲಕ ತಿಳಿಸಿ. I hope ಎಲ್ಲೂ ಕೂಡ ಇದು ರೆಸಿಪಿ ಕೆಡದೆ ನೀಟಾಗಿ ಬರುತ್ತೆ ಅಂತ ಅಂದ್ಕೊಳ್ತೀನಿ ನಿಮಗೂ ಕೂಡ. Thank you for watching. Take care.